ಹರೇ ಶ್ರೀನಿವಾಸ ಸ್ನೇಹಿತರೆ, ಈ ದಿವಸ ಗಣೇಶ ಗೌರಿ ಹಬ್ಬಕ್ಕೆ ತಯಾರಿ ನಡೀತಾ ಇದೆ. ಅದಕ್ಕಾಗಿ ವಿಡಿಯೋ ಹಾಕ್ತಾ ಇದ್ದೀನಿ. ನೋಡಿರಿ, ಗೆಜ್ಜೆ ವಸ್ತ್ರವನ್ನು ಮಾಡೋದು ನಿಮಗೆ ತೋರಿಸ್ತೀನಂತೆ. ಗೌರಿಗೆ ಎಷ್ಟೆಳೆ ಗೆಜ್ಜೆ ವಸ್ತ್ರ ಮತ್ತು ಗಣಪತಿಗೆ ಎಷ್ಟೆಳೆ ಗೆಜ್ಜೆ ವಸ್ತ್ರ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿರಿ, ನಾನು ಸುರುಳಿ ಹತ್ತಿಯನ್ನು ತೊಗೊಂಡಿದ್ದೀನಿ. ಇದ್ರ ಬಗ್ಗೆ ಈಗಾಗಲೇ ತುಂಬ ಸಲ ಹೇಳಿದ್ದೀನಿ ನಿಮಗೆ, ಮತ್ತೆ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಈ ಥರ ಎರಡು ಭಾಗವನ್ನು ಮಾಡ್ಕೊತಾ ಇದ್ದೀನಿ ನಾನು ಹತ್ತಿಯಲ್ಲಿ. ಈಗ ಇದರಿಂದ ನಾವು ಗೆಜ್ಜೆ ವಸ್ತ್ರವನ್ನು ಮಾಡೋಣಂತೆ. ಮೊದಲು ಗೌರಿಗೆ ಹದಿನಾರು ಎಳೆ ಗೆಜ್ಜೆ ವಸ್ತ್ರ ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಇನ್ನೂ ಒಂದು ವಾರ ಟೈಮ್ ಇದೆ ಸ್ನೇಹಿತರೆ, ಹಾಗಾಗಿ ನೀವು ಮನೆಯಲ್ಲಿ ಮಾಡ್ಕೋಬೋದು ಅಂತ. ಈಗ ನಾನಿಲ್ಲಿ ಹಸಿ ಹಾಲನ್ನು ತೊಗೊಂಡಿದ್ದೀನಿ. ಈಗ ಗೆಜ್ಜೆ ವಸ್ತ್ರವನ್ನು ಮಾಡ್ತಾ ಹೋಗೋಣ. ಈಗಾಗಲೇ ಗೆಜ್ಜೆ ವಸ್ತ್ರ ಹೇಗೆ ಮಾಡಬೇಕು ಅಂತ ನಿಮಗೆ ತೋರಿಸಿದ್ದೀನಲ್ವ, ಅದೇ ಥರನೇ. ಅಂದರೆ ನೀವು ವಸ್ತ್ರಕ್ಕೆ ಜಾಗ ಬಿಟ್ಕೋಬೇಡಿ, ಗೆಜ್ಜೆ ವಸ್ತ್ರ ಸುಮ್ಮನೆ ಮಾಡ್ತಾ ಹೋಗಬೇಕು. ತುಂಬ ಬೇಕಾಗುತ್ತೆ ನಮಗೆ, ಅದಕ್ಕೋಸ್ಕರ ತುಂಬ ಗೆಜ್ಜೆ ವಸ್ತ್ರವನ್ನು ಮಾಡಬೇಕಾಗುತ್ತೆ. ತುಂಬ ಉದ್ದನಾಗಿ ಮಾಡ್ಕೋಬೇಕು. ನೀವು ವಸ್ತ್ರಕ್ಕೆ ಇಪ್ಪತ್ತ್ನಾಲ್ಕು ಗೆಜ್ಜೆ ಆದಮೇಲೆ ನಾವು ವಸ್ತ್ರಕ್ಕೆ ಜಾಗ ಬಿಟ್ಕೊತಾ ಇದ್ವಲ್ಲ, ಆ ಥರ ಬಿಟ್ಕೋಬಾರ್ದು. ಕಂಟಿನ್ಯೂಸ್ ಆಗಿ ಗೆಜ್ಜೆಗಳನ್ನು ಮಾಡ್ತಾ ಹೋಗೋದು. ಹೀಗೆ ನಾನು ಗೆಜ್ಜೆಯನ್ನೆಲ್ಲ ರೆಡಿ ಮಾಡಿ ಇದಕ್ಕೆ ನಾನು ಕೆಂಪು ಹಚ್ಚಿ ಸ್ವಲ್ಪ ಒಣಗೋದಕ್ಕೆ ಬಿಟ್ಟಿದ್ದೀನಿ ಫ್ಯಾನ್ ಕೆಳಗಡೆ. ಯಾಕಂದರೆ ಹಸಿ ಇದ್ದರೆ ವಾಸನೆ ಬಂದುಬಿಡುತ್ತೆ ಗೆಜ್ಜೆ ವಸ್ತ್ರ, ಅದಕ್ಕೋಸ್ಕರ ಚೆನ್ನಾಗಿ ಒಣಗಿಸ್ಕೋಬೇಕು. ಈ ಥರ ಪೇಪರ್ ಮೇಲೆ ಹಾಕಿಬಿಟ್ಟು ಗಾಳಿಗೆ ಒಣಗಿಸ್ಕೊಂಡಾದಮೇಲೆ ನೋಡಿರಿ, ಇಲ್ಲಿ ಒಂದು ಹಿಡಿ, ಎರಡು ಹಿಡಿ, ಈ ಥರ ಹಿಡಿಗಳನ್ನು ಲೆಕ್ಕ ಇಡಬೇಕು. ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು. ಗೌರಿಗೆ ಹದಿನಾರು ಹಿಡಿ, ಹದಿನಾರು ಎಳೆ. ಹಾಗಾಗಿ ಹದಿನಾರು ಹಿಡಿ ಲೆಕ್ಕ ಇಟ್ಕೊಂಡು ಇದನ್ನು ಇಲ್ಲಿಂದ ನಾವು ಲೆಕ್ಕ ಮಾಡಿಕೊಂಡು ಹದಿನಾರು ಎಳೆ ಮಾಡ್ಕೋಬೇಕು. ಈಗ ನಿಮಗೆ ತೋರಿಸ್ತೀನಿ ನಾನು ಎಷ್ಟು ದಪ್ಪ ಬರುತ್ತೆ ಅಂತ. ನೋಡಿರಿ, ಇಲ್ಲಿಗೆ ಇದು ಎಂಡ್ ಆಗುತ್ತಲ್ವ, ಇಲ್ಲಿಂದ ಮತ್ತೆ ನಾವು ಮಡ್ಚ್ಕೊಂಡು ಈ ಥರ ಒಟ್ಟು ಹದಿನಾರು ಎಳೆ ಮಾಡ್ಕೋಬೇಕು. ಹದಿನಾರು ಹಿಡಿ, ಹದಿನಾರು ಎಳೆ. ಈಗ ನಿಮಗೆ ತೋರಿಸ್ತೀನಿ ನಾನು ಹೆಂಗೆ ಬರುತ್ತೆ ಅಂತ. ನೋಡಿರಿ, ಈ ಥರ ಆಗುತ್ತೆ. ಹದಿನಾರು ಹಿಡಿ, ಹದಿನಾರು ಎಳೆ ಗೆಜ್ಜೆ ವಸ್ತ್ರ ಇಷ್ಟು ದಪ್ಪ ಬರುತ್ತೆ ನೋಡಿರಿ. ಈಗಿದು ಇಲ್ಲಿಗೆ ಎಂಡಾಯಿತು, ಹದಿನಾರು ಎಳೆ. ನಾನೀಗ ಇದನ್ನು ಕಟ್ ಮಾಡಿ ತೆಗೆದುಬಿಡ್ತೀನಂತೆ. ಇದಿಷ್ಟು ನಮಗೆ ಗೌರಿಗೆ ಅಂದರೆ ಸ್ವರ್ಣ ಗೌರಿಗೆ ಏರಿಸುವಂತಹ ಗೆಜ್ಜೆ ವಸ್ತ್ರ. ಇದನ್ನು ನಾವು ಚೆನ್ನಾಗಿ ಈ ಥರ ಮಾಡ್ಕೊಳ್ಳೋಣ. ಆಗ ಚೆನ್ನಾಗಿ ಹೊಂದ್ಕೊಂಡು ಒಂದು ರೋಲ್ ಥರ ಆಗುತ್ತೆ. ಹೀಗೆ ನಾವು ಮಾಡ್ಕೋಬೇಕು.
ಹೀಗೆ ಹದಿನಾರು ಲೆಕ್ಕದಲ್ಲಿ ಸ್ವರ್ಣಗೌರಿ ಪೂಜೆಯನ್ನು ಮಾಡ್ತೀವಿ ನಾವು ಅಲ್ವಾ. ಹದಿನಾರು ಎಳೆ ಗೆಜ್ಜೆ ವಸ್ತ್ರ, ಆಮೇಲೆ ಹದಿನಾರು ಎಲೆ ವೀಳ್ಯದೆಲೆ, ಹದಿನಾರು ಅಡಿಕೆ, ಹದಿನಾರು ಅರಿಶಿನ ಬೇರು, ಈ ಥರ ಹದಿನಾರು ಎಳೆ ದಾರ, ಹದಿನಾರು ಗಂಟು. ಅದನ್ನು ತೋರಿಸ್ತೀನಿ ನಿಮಗೆ ದೋರವನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ಮುಂದೆ. ನೋಡಿರಿ, ಈ ಥರ ರೆಡಿ ಮಾಡ್ಕೊಂಡು ಯಾಕೆ ನಾವು ಗೌರಿಗೆ ಹದಿನಾರು ಬಗೆಯಲ್ಲಿ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಿಮಗೆ ಮುಂದೆ ತಿಳಿಸ್ಕೊಡ್ತೀನಂತೆ. ನೋಡಿರಿ, ಗೌರಿಯ ಗೆಜ್ಜೆ ವಸ್ತ್ರ ರೆಡಿ ಆಯಿತು. ಸ್ವರ್ಣಗೌರಿಗೆ ಈ ಥರ ಹದಿನಾರು ಎಳೆ ಹದಿನಾರು ಹಿಡಿ ಇರುವಂಥ ಗೆಜ್ಜೆ ವಸ್ತ್ರ. ಈ ಎರಡೂ ವಸ್ತ್ರಗಳು ನಾವು ಇಟ್ಕೊಂಡಿರೋಣ. ಆಮೇಲೆ ನಾವು ಪೂಜೆ ಮಾಡೋ ಸಮಯದಲ್ಲಿ ಅರಿಶಿನವನ್ನು ಹಚ್ಚಿ, ಅರಿಶಿನದ ಅದು ಕುಬ್ಸದ ಥರ, ಬ್ಲೌಸ್ ಥರ ವಸ್ತ್ರ ಹಾಗೆ. ನೋಡಿರಿ, ಈಗ ನಾನು ಗಣಪತಿಗೆ ತೋರಿಸ್ತಾ ಇದ್ದೀನಿ. ಈ ಥರ ಎಳೆಯನ್ನು ತೆಕ್ಕೋಬೇಕು, ಹತ್ತಿಯಲ್ಲಿ ಎಳೆಯನ್ನು ತೆಗಿಬೇಕು. ಎಳೆ ತೆಗೆಯೋದಕ್ಕೆ ಬರೋದಿಲ್ಲ ಅನ್ನೋರಿಗೆ ನಾನು ಇದನ್ನು ತೋರಿಸ್ತಾ ಇರೋದು. ಈ ಥರ ನಿಮಗೆ ಎಳೆ ತೆಗೆಯೋದಕ್ಕೆ ಬರೋದಿಲ್ಲ ಅಂತಂದರೆ ನಿಮಗೆ ಈ ಥರ ರೆಡಿ ಸಿಗುತ್ತೆ. ಎಳೆ ತೆಗೆದಿರೋದೇನೆ ಇದು ಬತ್ತಿ. ಇದನ್ನು ನಾವು ದೀಪಕ್ಕೆಲ್ಲ ಹಾಕ್ತೀವಲ್ವ, ಎಳೆ ಬತ್ತಿ ಅಂತ ಸಿಗುತ್ತೆ ರೋಲ್, ಇದು ಲಡಿ. ಇದನ್ನು ನೀವು ತಂದ್ಕೊಂಡು ಮಾಡ್ಕೋಬೋದು. ಈ ಥರ ಹೀಗೆ ಹಿಡ್ಕೊಂಡು ನಾವು ಹದಿನಾರು ಹಿಡಿ ಏನು ಹಿಡಿ ಲೆಕ್ಕ ಹಾಕಿದ್ವಲ್ಲ, ಅದೇ ಥರ ಇಪ್ಪತ್ತೊಂದು ಹಿಡಿ. ನಿಮಗೆಲ್ಲ ಗೊತ್ತಿದೆ ಗಣಪತಿಗೆ ಇಪ್ಪತ್ತೊಂದು ಲೆಕ್ಕದಲ್ಲಿ ನಾವು ಪೂಜೆಯನ್ನು ಮಾಡ್ತೀವಿ. ಹಾಗಾಗಿ ಇಪ್ಪತ್ತೊಂದು ಹಿಡಿ ಲೆಕ್ಕವನ್ನು ಹಿಡಿದು ಈ ಒಂದು ಎಳೆಯನ್ನು ತೆಕ್ಕೋಬೇಕು. ನೋಡಿರಿ, ಹೀಗೆ ಹದಿನಾರು ಸ್ವರ್ಣಗೌರಿಗೆ, ಇಪ್ಪತ್ತೊಂದು ಗಣಪತಿಗೆ, ಹೀಗೆ ಇಪ್ಪತ್ತೊಂದು ಲೆಕ್ಕ ಹಾಕಿ ನಾವು ಈ ಥರ ಮಡ್ಚ್ಕೊಂಬಿಡಬೇಕು. ಹೀಗೆ ಮಡ್ಚ್ಕೊಂಡು ನಾವು ಎಷ್ಟು ಎಳೆ ಮಾಡ್ಕೋಬೇಕು? ಇಪ್ಪತ್ತೊಂದು ಎಳೆ ಮಾಡ್ಕೋಬೇಕು. ಸ್ವರ್ಣಗೌರಿಗೆ ಮಾಡಿದ್ವಲ್ವ ಹದಿನಾರು ಎಳೆ, ಅದೇ ಥರನೇ ಇಪ್ಪತ್ತೊಂದು ಹಿಡಿ ತೆಗೆದ ಮೇಲೆ ಇಪ್ಪತ್ತೊಂದು ಎಳೆಯನ್ನು ಮಾಡ್ಕೋಬೇಕು. ನೋಡಿರಿ, ಈ ಥರ. ಈಗ ನಾನಿಲ್ಲಿ ಮೂರು ಎಳೆ ತೆಗೆದಿದ್ದೀನಲ್ಲ, ಇದೇ ಥರ ಇಪ್ಪತ್ತೊಂದು ಎಳೆನ ನೀವು ಮಾಡ್ಕೋಬೇಕು. ನೋಡಿರಿ, ಈ ಥರ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಹೀಗೆ ನಾನು ರೆಡಿ ಮಾಡಿದ್ದೀನಿ ಇಪ್ಪತ್ತೊಂದು ಎಳೆ, ಇಪ್ಪತ್ತೊಂದು ಹಿಡಿ. ಈಗ ಇದನ್ನು ನಾವು ಗೆಜ್ಜೆ ವಸ್ತ್ರದ ರೀತಿಯಲ್ಲಿ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಈ ಥರ ರೋಲ್ ಮಾಡಿಕೊಂಡು ಒಂಥರ ಎಲ್ಲ ಕೂಡಿಸ್ಕೋಬೇಕು. ನಾವು ಎಲ್ಲವನ್ನು ಕೂಡಿಸ್ಕೊಂಡು ಈ ಥರ ರೋಲ್ ಮಾಡ್ಕೊಂಡಾದಮೇಲೆ ಇದನ್ನು ನಾವು ಗೆಜ್ಜೆ ವಸ್ತ್ರದ ಥರ ಮಾಡ್ಕೋಬೇಕು. ಕೆಲವೊಬ್ಬರು ಚಂದ್ರ ಅಂತ ಸಿಗುತ್ತಲ್ಲ, ಅದನ್ನು ಹಚ್ತಾರೆ, ನಿಮ್ಮ ನಿಮ್ಮ ಅನುಕೂಲ. ಇಲ್ಲಾಂದರೆ ಕೆಂಪಾದರೂ ಹಚ್ಬೋದು. ನಾನಿಲ್ಲಿ ಕೆಂಪನ್ನೇ ಹಚ್ತಾ ಇದ್ದೀನಿ. ನೀವು ಬೇಕಾದರೆ ಚಂದ್ರ ಹಚ್ತೀನಿ ಅಂದರೆ ಚಂದ್ರ ಅಂತ ಸಿಗುತ್ತಲ್ವ ಗ್ರಂಥಿಗೆ ಅಂಗಡಿಗಳಲ್ಲಿ, ಅದನ್ನು ತಂದು ಒಂದು ಸ್ವಲ್ಪ ಹಸಿ ಹಾಲಲ್ಲಿ ಕಲಿಸ್ಬಿಟ್ಟು ಹಚ್ಚಿ ಇಟ್ಕೊಳ್ಳೋದು. ನೋಡಿರಿ, ಈ ಥರ ಸೊ ಸ್ವಲ್ಪ ಸೊ ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು ಈ ಥರ.
ಹೀಗೆ ಇದು ನಾವು ಗಣಪತಿಗೆ ಹಾಕ್ತಕ್ಕಂತಹ ಗೆಜ್ಜೆ ವಸ್ತ್ರ. ಇಪ್ಪತ್ತೊಂದು ಹಿಡಿ ಇಪ್ಪತ್ತೊಂದು ಎಳೆ. ಗೌರಿಗೆ ಹದಿನಾರು ಹಿಡಿ ಹದಿನಾರು ಎಳೆ. ನೋಡಿರಿ, ಎರಡು ವಸ್ತ್ರಗಳನ್ನು ಇಟ್ಕೊಂಡಿರಬೇಕು. ಹೀಗೆ ನಾವು ಗಣೇಶ ಮತ್ತು ಗೌರಿಗೆ ಗೆಜ್ಜೆ ವಸ್ತ್ರಗಳನ್ನು ರೆಡಿ ಮಾಡಿ ಇಟ್ಕೋಬೇಕು ಸ್ನೇಹಿತರೆ. ಇನ್ನೂ ಒಂದು ವಾರ ಇದೆ, ನೀವು ತಯಾರು ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಮಾಡ್ಕೊಂಡಂಗೆ ಆಗುತ್ತೆ, ನಿಮಗೂ ತೋರಿಸ್ದಂಗೆ ಆಗುತ್ತೆ ಅಂತ ವೀಡಿಯೋ ಮಾಡಿದ್ದೀನಿ. ಈಗ ನೋಡಿರಿ ಸ್ನೇಹಿತರೆ, ಸ್ವರ್ಣ ಗೌರಿಗೆ ಮತ್ತು ಗಣಪತಿಗೆ ಇಬ್ರಿಗೂ ತಾಯಿ ಮಗನಿಗೆ ಗೆಜ್ಜೆ ವಸ್ತ್ರ ರೆಡಿ ಆಯಿತು. ಇನ್ನು ಅಮ್ಮ ಮಗನ ಗೆಜ್ಜೆ ವಸ್ತ್ರದಿಂದ ನಾನು ವಿಡಿಯೋ ಶುರು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ವಸ್ತ್ರದಿಂದ ಶುರು ಮಾಡೋಣಂತೆ. ಈಗ ಗೆಜ್ಜೆ ವಸ್ತ್ರ ರೆಡಿ ಆಯಿತು. ಇನ್ನು ಮುಂದಿನ ವಿಡಿಯೋ ತುಂಬ ವಿಶೇಷವಾಗಿರುತ್ತೆ ಸ್ನೇಹಿತರೆ, ತಪ್ಪದೇ ನೋಡಿರಿ. ಗೌರಿಗೆ ಆರತಿ ಮಾಡೋದು ಯಾವುದರಿಂದ ಮಾಡಬೇಕು, ಅದು ಹೇಗೆ ಮಾಡ್ಕೋಬೇಕು ಅದನ್ನು ತೋರಿಸ್ತೀನಂತೆ ನಿಮಗೆ. ಕಾಯ್ತಾ ಇರ್ರಿ ಅಂತ ಹೇಳ್ತಾ ಹರೇ ಶ್ರೀನಿವಾಸ.